ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದ್ರ ಒಳಗಡೆನೆ ಕುರ್ಚಿ ಕಚ್ಚಾಟ ಬಹಳ ಜೋರಾಗಿ ನಡೀತಾನೆ ಇದೆ. ಹಗರಣಗಳು ಕೂಡ ಆಗಾಗ್ಗೆ ಸದ್ದು ಮಾಡ್ತಾ ಇದ್ದಾವೆ. ಈಗ ಸಂಪುಟಕ್ಕೆ ಸರ್ಜರಿ ಮಾಡೋದಕ್ಕೆ ಹೈಕಮಾಂಡ್ ತೀರ್ಮಾನಿಸಿದೆ ಅಂತೆ. ಹಾಗಿದ್ರೆ ಯಾರ್ಯಾರ ಕುರ್ಚಿ ವಿಷಯದಲ್ಲಿ ಈಗ ವಿವಾದ ಎದ್ದಿದೆ, ಯಾರ ಬದಲಾವಣೆ ಆಗ್ಬೋದು, ಯಾವ ಸ್ವರೂಪದ ಬೆಳವಣಿಗೆ ರಾಜಕೀಯವಾಗಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಈ ವರದಿಯಲ್ಲಿ ನಿಮಗೆ ವಿವರವನ್ನು ನೀಡ್ತೀನಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಬದಲಾವಣೆಯ ಬಿರುಗಾಳಿ ಜೋರಾಗಿ ಬೀಸುತ್ತಿದೆ. ಮೂಡ ಹಗರಣ, ವಾಲ್ಮೀಕಿ ಹಗರಣ, ವರ್ಗಾವಣೆ ಪ್ರಕರಣಗಳು, ಹುಸಿಯಾಗಿರುವ ಹೈಕಮಾಂಡ್ ನಿರೀಕ್ಷೆಯ ಸಚಿವರುಗಳ ಇಲಾಖಾವಾರು ಕಾರ್ಯವೈಖರಿ, ಪಕ್ಷದೊಳಗೆ ಎದ್ದಿರುವ ಒಳಬೇಗುದಿ ಎಲ್ಲವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟಕ್ಕೆ ಸರ್ಜರಿ ಆಗೋ ಮುನ್ಸೂಚನೆಗಳನ್ನ ಕೊಡ್ತಿದೆ.
ಇನ್ನೊಂದು 6 ತಿಂಗಳ ಬಿಟ್ಟು ರೀಶಫಲ್ ಆಗ್ತಾ ಇದೆ.
ಸಂಪುಟ ಪುನಾರಚನೆಗೆ ಈಗಾಗಲೇ ಹೈಕಮಾಂಡ್ ಕಾರಣಗಳನ್ನು ಕೊಟ್ಟಿದೆ. ಯಾರನ್ನ ತೆಗಿಬೇಕು, ಯಾಕಾಗಿ ತೆಗಿಬೇಕು ಅಂತಾನೂ ಪಟ್ಟಿ ರೆಡಿ ಮಾಡಿದೆ. ಮಂತ್ರಿ ಸ್ಥಾನ ಕಳೆದುಕೊಳ್ಳೋರ ಪಟ್ಟಿಯಲ್ಲಿ ಮೊದಲಿಗರು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಇದ್ದಾರೆ. ಮೂಡಾ ಪ್ರಕರಣವನ್ನ ನಿಭಾಯಿಸಲು ಆಗದೆ ಸಂಪೂರ್ಣ ವಿಫಲವಾಗಿದ್ದು, ಹೈಕಮಾಂಡ್ಗೆ ಈ ಕೇಸ್ನಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಮುಜುಗರ ಸೃಷ್ಟಿಸದ್ದೇ ಮಂತ್ರಿ ಸ್ಥಾನ ತಪ್ಪಲು ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ. ಎರಡನೇ ಹೆಸರು ಸಹಕಾರಿ ಸಚಿವ ಕೆಎನ್ ರಾಜಣ್ಣ. ಮುಖ್ಯಮಂತ್ರಿ ಕುರ್ಚಿ ಜೊತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಪದೇ ಪದೇ ವಿವಾದಿತ ಹೇಳಿಕೆ ನೀಡ್ತಾ ಇರ್ತಾರೆ. ಇದರಿಂದ ಸರ್ಕಾರಕ್ಕೆ, ಪಕ್ಷಕ್ಕೆ ದೊಡ್ಡ ಮುಜುಗರ ಆಗ್ತದ. ಹಾಗೆ ಸಹಕಾರ ಇಲಾಖೆಯಲ್ಲೂ ಹಗರಣದ ಆರೋಪನೂ ಇದೆ. ಇನ್ನು ಮಂತ್ರಿ ಸ್ಥಾನ ಕಳೆದುಕೊಳ್ಳೋರ ಪೈಕಿ ಮೂರನೇ ಹೆಸರು ಡಾಕ್ಟರ್ ಎಂಸಿ ಸುಧಾಕರ್. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬಿಜೆಪಿ ಅವಧಿಯ ನೀತಿಗಳನ್ನೇ ಮುಂದುವರಿಸುತ್ತಿರೋದು, ಉನ್ನತ ಶಿಕ್ಷಣ ಇಲಾಖೆ ಹಗರಣಗಳ ಬಗ್ಗೆ ಕಠಿಣ ಕ್ರಮ ಜರುಗಿಸದೇ ಇರೋದು ಹೈಕಮಾಂಡ್ಗೆ ಇರುಸುಮುರುಸು ತಂದಿದ್ಯಂತ. ಇನ್ನು ನಾಲ್ಕನೇ ಹೆಸರು ಆರ್ಬಿ ತಿಮ್ಮಾಪುರ. ಅಬಕಾರಿ ಸಚಿವರಾಗಿರೋ ತಿಮ್ಮಾಪುರ ಅಬಕಾರಿ ಇಲಾಖೆಯಲ್ಲಿ ವರ್ಗಾವಣೆ ದಂಧೆ ಮಾಡ್ತಿದ್ದಾರೆ, ಹಗರಣ ನಡೆಸುತ್ತಿದ್ದಾರೆ ಅನ್ನೋ ಆರೋಪವಿದೆ. ಜೊತೆಗೆ ಪಕ್ಷ ಸಂಘಟನೆಯಲ್ಲಿ ವಿಫಲವಾಗಿದ್ದು ಕ್ಷೇತ್ರಕ್ಕಷ್ಟೇ ಸೀಮಿತ ಆಗಿರೋ ಆರೋಪವಿದೆ. ಇನ್ನು ಐದನೇ ಹೆಸರು ರಹೀಂ ಖಾನ್. ಪೌರಾಡಳಿತ ಮತ್ತು ಹಜ್ ಖಾತೆ ನಿಭಾಯಿಸ್ತಿರೋ ರಹೀಂ ಖಾನ್ ಇಲಾಖೆಯಲ್ಲಿ ಸಾಧಿಸಿರೋ ಸಾಧನೆ ಅಷ್ಟಕ್ಕಷ್ಟೇ, ಕ್ಷೇತ್ರಕ್ಕಷ್ಟೇ ಸೀಮಿತವಾದ ನಾಯಕ ಅನ್ನೋ ಹಣೆಪಟ್ಟಿನೂ ಇದೆ. ಇವರನ್ನ ಹೊರತುಪಡಿಸಿ ಆಹಾರ ಮತ್ತು ನಾಗರಿಕ ಸಚಿವ ಕೆಎಚ್ ಮುನಿಯಪ್ಪ, ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕುರ್ಚಿನೂ ಅಲುಗಾಡ್ತಿದೆ.
ಸ್ವಾಮೀಜಿಗಳು ನನಗೆ ಕೇಳಿದ್ರು, ಏನಮ್ಮ ಸಂಗಮೇಶ್ ಅಣ್ಣನವರು ಮಂತ್ರಿ ಆಗ್ಬೇಕಾಗಿತ್ತು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು 6 ತಿಂಗಳ ಬಿಟ್ಟು ರೀಶಫಲ್ ಆಗ್ತಾ ಇದೆ, ರೀಶಫಲ್ ಆಗುವಂತ ಸಂದರ್ಭದಲ್ಲಿ ಹೈಕಮಾಂಡ್ ಮನಸ್ಸು ಮಾಡ್ಬೋದು ಗುರುಗಳೇ ಅಂತ ಹೇಳಿದ್ರು. ಅದಕ್ಕೆ ಗುರುಗಳು ಹೇಳ್ಬಿಟ್ರು, ಲಕ್ಷ್ಮೀ ಮೇಡಮ್ ಅವ್ರನ್ನೇ ಕೊಡಿಸ್ತಾರೆ ಅಂತ ಹೇಳಿದಾರಂತೆ. ಪಕ್ಷದಲ್ಲಿ.
ಅಂತ ಮಧುವನ್ನ ಕೇಳ್ತಾರೆ ನನಗೆ, ಅಮ್ಮ ನಾನ್ ಬಿಟ್ಕೊಡ್ಬೇಕಾ ನೀನ್ ಬಿಟ್ಕೊಡ್ಬೇಕಾ ಅಂತ.
ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಆಗುವುದಂತೂ ಕನ್ಫರ್ಮ್. ಯಾವಾಗ ಆಗುತ್ತೆ ಅನ್ನುವುದಕ್ಕೆ ಡೇಟ್ ಫಿಕ್ಸ್ ಆಗಿಲ್ಲ. ಆದ್ರೆ ಕ್ಯಾಬಿನೆಟ್ ಪುನಾರಚನೆಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸೇರಿ ಪ್ರಮುಖ ಸಚಿವರ ಮೇಲೂ ಹೈಕಮಾಂಡ್ ಗರಂ ಆಗಿದೆ. ಅಷ್ಟೇ ಅಲ್ಲ, ಬಿಜೆಪಿ ಕಾಲದ 8 ಹಗರಣಗಳನ್ನ ಪ್ರಸ್ತಾಪಿಸಿ ಯಾಕೆ ತಾರ್ಕಿಕ ಅಂತ್ಯ ಕಾಣಿಸಿಲ್ಲ ಅಂತಾನೂ ಪ್ರಶ್ನೆ ಎದ್ದಿದೆ. 2000 ಕೋಟಿಯ ಕೋವಿಡ್ ಹಗರಣ, 200ಕ್ಕೂ ಹೆಚ್ಚು ಕೋಟಿಯ ಪಿಎಸ್ಐ ಪರೀಕ್ಷಾ ಸ್ಕ್ಯಾಮ್, 500 ಕೋಟಿ ಮೌಲ್ಯದ ಬಿಟ್ ಕಾಯಿನ್ ಹಗರಣ, 5000 ಕೋಟಿಯ 40% ಕಿಕ್ ಬ್ಯಾಕ್, 100 ಕೋಟಿ ಭೋವಿ ನಿಗಮದ ಹಗರಣ, ಅರಸು ಟ್ರಕ್ ಟರ್ಮಿನಲ್ ಹಗರಣ, ಪರಶುರಾಮ ಪ್ರತಿಮೆ ಹಗರಣ ಹಾಗೂ ಬಿಎಂಎಸ್ ಟ್ರಸ್ಟ್ ಅಕ್ರಮ ಪ್ರಕರಣಕ್ಕೂ ತಾರ್ಕಿಕ ಅಂತ್ಯ ಹಾಡಿ ಅಂತ ಸೂಚಿಸಿದ್ಯಂತೆ. ಅಂದುಕೊಂಡಂತೆ ಆದ್ರೆ 4 ರಾಜ್ಯಗಳ ವಿಧಾನಸಭೆ ಚುನಾವಣೆ ಬಳಿಕ ಅಂದ್ರೆ ಸಂಕ್ರಾಂತಿಗೆ ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಆಗಬಹುದು. ಚಿದಾನಂದ ಪಟೇಲ್ ಜೊತೆ Krishna GV, political bureau, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.